ನಮಸ್ಕಾರ, ವಿಚಾರ ನ್ಯೂಸ್ಗೆ ಸ್ವಾಗತ. ಇವತ್ತಿನ ಸುದ್ದಿ ಬಿಜಾಪುರ ಜಿಲ್ಲೆಯಲ್ಲಿ ಅಂದ್ರೆ ಒಂದು ಎರಡು ದಿನದಿಂದ ನಡೆದಿರುವಂತಹ ಒಂದು ಘಟನೆಯ ಬಗ್ಗೆ. ಮನುಷ್ಯತ್ವವನ್ನೇ ಮರೆತು ಅವರು ಒಬ್ಬ ಮನುಷ್ಯರನ್ನುವ ಸಾಮಾನ್ಯ ಜ್ಞಾನ ಇಲ್ಲದೆ ರಾಕ್ಷಸರಂತೆ ವರ್ತಿಸಿರುವ ವರ್ತಿಸಿರುವಂತಹ ಇಟ್ಟಿಗೆ ಬಟ್ಟಿಯ ಒಂದು ಕಥೆಯನ್ನು ಹೇಳಿಕೊಟ್ಟಿದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಒಂದು ವಿಚಾರ ನ್ಯೂಸ್ ವಾಹಿನಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಬೆಂಬಲಿಸಬೇಕಂತ ಕೇಳ್ಕೊಳ್ತಾ ಇವತ್ತಿನ ಸುದ್ದಿಗೆ ಬರೋದಾದ್ರೆ, ಬಿಜಾಪುರ ಜಿಲ್ಲೆಯ ಆ, ಗಾಂಧಿನಗರದ ಗಾಂಧಿನಗರದಲ್ಲಿ ಬಳಿ ಇರುವಂತಹ ಒಂದು ಇಟ್ಟಿಗೆಯ ಪಟ್ಟಿಯೊಂದಿರುತ್ತೆ. ಅಲ್ಲಿ ಒಂದು ಮೂರು ಜನ ಕಾರ್ಮಿಕರು ಇರ್ತಾರೆ. ಇಟ್ಟಿಗೆ ಬಟ್ಟಿಯಲ್ಲಿ ಇಟ್ಟಿಗೆ ಹಾಕೋರಾಗಿರ್ಬೋದು, ಅದನ್ನ ಹೊತ್ತು ತಂದು ಹಾಕೋರು, ಮಣ್ಣನ್ನು ಕಲಸೋರು ಅಂತ ಈ ರೀತಿಯ ಒಂದು ಮೂರು ಕಾರ್ಮಿಕರು ಇರ್ತಾರೆ. ಅವರು ಸಂಕ್ರಾಂತಿಯ ಪ್ರಯುಕ್ತ ತಮ್ಮ ಊರುಗಳಿಗೆ ಹೋಗಿರ್ತಾರೆ. ಹಬ್ಬವನ್ನು ಮುಗಿಸ್ಕೊಂಡು ಮಾರನೇ ದಿನ ಬರಬೇಕಾಗಿರುವಂಥವ್ರು ಒಂದು ದಿನ ಅಥವಾ ಎರಡು ದಿನ ಲೇಟ್ ಆಗಿರುತ್ತೆ. ಸೊ ಲೇಟ್ ಆಗಿರೋ ಬಂದಂತ ಕಾರ್ಮಿಕರನ್ನ ಆ ಒಂದು ಬಟ್ಟಿಯ ಮಾಲೀಕನಾದಂತ ಕೇಮು ರಾಠೋಡ್ ಅನ್ನುವಂಥವನು ಮತ್ತು ಅವನ ಬೆಂಬಲಿಗರು, ಚೇಲಾಗಳು, ಇವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ನೀವು ಲೇಟ್ ಆಗಿ ಬಂದಿದ್ದೀರಾ ಅಂತ ಹೇಳಿ ಅವರ ಕಾಲುಗಳಿಗೆ ಪೈಪು, ಬಲ್ಲಿಸ್ಗಳನ್ನು ತೆಗೆದುಕೊಂಡು ಮನಸ್ಸು ಇಚ್ಛೆ ಮ- ದಯವಿಟ್ಟು ಬಿಟ್ಬಿಡಿ ಅಂತ ಕಣ್ಣೀರಾಗ್ತಿದ್ರು ಕೂಡ ತನ್ನ ಏಳಿಗೆಗೆ ಕಾ ಆ, ಒಂದು ಕಾರಣಕರ್ತರಾದಂಥ ಕಾರ್ಮಿಕರನ್ನು ಒಂದು ಸಾಮಾನ್ಯ ಜ್ಞಾನ ಇಲ್ಲ ಇಲ್ಲದಿರುವಂತಹ ಒಬ್ಬ ಮುಟ್ಟಾಳ ಅನ್ಬೇಕು, ಅವನೊಬ್ಬನಿಗೆ ಅವನು ಮನುಷ್ಯ ಮನುಷ್ಯರ ಆ, ಮನುಷ್ಯತ್ವನೇ ಇಲ್ದಿರುವಂತ ರಾಕ್ಷಸ ಅನ್ಬೇಕು ಗೊತ್ತಿಲ್ಲ. ಮನಸ್ಸು ಇಚ್ಛೆ ತಿಳಿಸ್ತಾನೆ ಅವ್ರನ್ನ. ಅದು ಯಾವ ರೀತಿ ತಿಳಿಸ್ತಾನೆ ಅಂದ್ರೆ, ನೀವು ವಿಡಿಯೋದಲ್ಲಿ ನೋಡ್ತಿರ್ಬೇಕು, ಕಾಲಿಗೆ ಹೊಡಿತಾ ಇದ್ರೆ ಅವ್ರ ಕಾರ್ಮಿಕರು ಚೀರ್ತಾ ಇರ್ತಾರೆ ಅವರು. ಬಟ್ ಅದು ಯಾವುದನ್ನೂ ಲೆಕ್ಕಿಸದೆ ತಾನೊಬ್ಬ ಮನುಷ್ಯ ಅನ್ನುವುದನ್ನು ಸಂಪೂರ್ಣವಾಗಿ ಮರೆತು ಅವರನ್ನ ಥಳಿಸ್ತಾ ಇರ್ತಾನೆ. ಈ ಒಂದು ಘಟನೆ ನಡೆದಿರುತ್ತೆ. ಈ ಒಂದು ಘಟನೆಯನ್ನು ಖಂಡಿಸಿ ದೇವದುರ್ಗದಲ್ಲಿ M R H M R H S ಸಂಘಟನೆಯ ಅಧ್ಯಕ್ಷರಾದಂತಹ ಹನುಮಂತಪ್ಪ ಮನ್ನಪುರಿ ಅವರು ಮತ್ತು ಆ, ಪದಾಧಿಕಾರಿಗಳು ಸೇರಿ ತಹಸೀಲ್ದಾರರ ಮು- ಮುಖಾಂತರ ಮಾನ್ಯ ಗೃಹ ಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾರೆ. ಆ ಒಂದು ಮಾಲೀಕರಾದಂತಹ ಅಂದ್ರೆ ಆ ಅಪರಾಧಿಗಳಿಗೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಕೇವಲ ಒಂದು ಎಫ್ ಐ ಆರ್ ಮಾಡೋದಾಗ್ಲಿ ಅಥವಾ ಏನೋ ಕರೆಸಿ ಮಾತಾಡೋದಾಗ್ಲಿ ಮಾಡದೆ ಅವರು ಒಂದು ಮನುಷ್ಯರಾಗಿ ಈ ಒಂದು ಘಟನೆ ನಡೆದಿರೋದನ್ನ ಪೊಲೀಸರು ಬಹಳ ಸೀರಿಯಸ್ ಆಗಿ ತಗೋಬೇಕು ಇದನ್ನ. ಇದರಲ್ಲಿ ಅದು ಅಲ್ಲದೆ ಮಾನವ ಹಕ್ಕುಗಳ ಆಯೋಗ ಕೂಡ ಇದನ್ನ ಬಗ್ಗೆ ಇದ್ರ ಬಗ್ಗೆ ಆ, ಒಂದು ಕ್ರಮ ಜೈಗಳು ಜಾರಿಗೆ ತರುವ ತನಕ ಮಾನವ ಹಕ್ಕು ಆಯೋಗಗಳಲ್ಲಿ ಇದರಲ್ಲಿ ಪಾಲ್ಗೊಳ್ಬೇಕು. ಈ ಒಂದು ಘಟನೆಯಲ್ಲಿ ಕಾರಣೀಕರ್ತರಾದಂಥವ್ರು ಯಾವನೇ ಆಗಿರಲಿ ಅವನಿಗೆ ಒಳ್ಳೆ ಒಂದು ಉಗ್ರ ಶಿಕ್ಷೆ ಆಗ್ಬೇಕು, ಅದೊಂದು ಪಾಠ ಆಗುವಂತಿರ್ಬೇಕು. ಅಮಾಯಕ ಕಾರ್ಮಿಕರು ನೋಡಿದ್ರೆ ಯಾರೂ ಕೇಳಲ್ಲ ಅನ್ನುವಂತ ಒಂದು ಸೊಕ್ಕು ಅಥವಾ ಒಂದು ದಿಮಾಕ್ ಏನಾದ್ರೂ ಅವ್ರ ಹತ್ರ ಇದ್ರೆ ಅದು ಇನ್ನೊಂದ್ಸರಿ ಅದನ್ನ ನೋಡಿದ ಇದನ್ನ ಈ ಒಂದು ಇವರಿಗೆ ಕೊಡುವಂತ ಒಂದು ಕಾನೂನಿನ ಶಿಕ್ಷೆ ಹೆಂಗಿರ್ಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ಅದೊಂದು ಪಾಠ ಆಗುವಂತಾಗ್ಲಿ ಅನ್ನೋದೇ ನನ್ನ ಆಸೆ. ಯಾಕಂದ್ರೆ ಕಾರ್ಮಿಕರವರು ಮು- ಬಹಳ ಶ್ರಮಿಕರಾಗಿರ್ತಾರೆ. ಒಂದಪ್ಪನ ಒಂದೊಪ್ಪತ್ತಿನ ಊಟಕ್ಕೋಸ್ಕರ ಅದು ಅಲ್ಲದೆ ಅವರು ಅವ್ರು ಚೆನ್ನಾಗಿ ಕೆಲಸ ಮಾಡಿದಾಗಲೇ ತಾನೇ ಒಂದು ಮಾಲೀಕನಿಗೆ ನಾನು ನಮಗೆ ಒಂದು ಲಾಭ ಅನ್ನುವಂಥ ಒಂದು ಕಾಮನ್ ಸೆನ್ಸ್ ಇಲ್ದಿರೋನಂತ ಅಂತ ಹೇಳಿದ್ರೆ, ಇದು ಬೆಳಕಿಗೆ ಬಂದಿದ್ದು ಎಷ್ಟಿದೆ, ಬೆಳಕಿಗೆ ಬರೋದಕ್ಕಿಂತ ಮುಂಚೆ ಇವನು ಏನ್ ಮಾಡಿದಾನ ಅನ್ನೋದು ಕೂಡ ತನಿಖೆ ಆಗ್ಬೇಕು. ಯಾಕಂದ್ರೆ ಇವನು ಮೊದಲೇ ಸರಿ ಆಗಿರೋದಕ್ಕೆ ನನಗೇನು ಡೌಟ್ ಇದು. ಯಾಕಂದ್ರೆ ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದಾನೆ ಅವ್ನ ಬಟ್ಟೆನ. ಸೊ ಅದನ್ನು ಕೂಲಂಕುಷವಾಗಿ ಆ, ಪರ ಪ- ಇದು ಆ ಒಂದು ಘಟನೆಯನ್ನು ಅರಿತುಕೊಂಡು ಪೊಲೀಸರು ಅವನಿಗೆ ಆ, ತಕ್ಕ ಶಿಕ್ಷೆ ಕೊಡಬೇಕು. ಈ ವ್ಯಾಪ್ತಿಗೆ ಬರುವಂತಹ ಮಲ್ಲಯ್ಯ ಗೋಲ್ಗುಂಬಜ ಸಿಪಾಯಿ ನಿಷ್ಕ್ರಿಯ ತೋರಿದ್ದು ಅವರನ್ನು ತಕ್ಷಣ ಅಮಾನತು ಮಾಡ್ಬೇಕಂತ ಹೇಳಿದ್ದಾರೆ. ಇದರಲ್ಲಿರುವಂತವರು ನೋಡ್ರಿ, ಇವರು ಆರಕ್ಷಕರ ಮೇಲೆ ಒಂದು ನಂಬಿಕೆ ಇರುತ್ತೆ ನಮ್ಗೆ, ಯಾರು ಏನೇ ಏನ್ ಮಾಡ್ತೀನಿ ಅಂತ ಅಂತ ಆರಕ್ಷಕ ಮ- ಆರಕ್ಷಕ ಇಲಾಖೆಯ ಪೊಲೀಸರು ಯಾವತ್ತೂ ಇದು ಮಾಡಲ್ಲ ಅಂತೇಳಿ ದಯವಿಟ್ಟು ಯಾರೋ ಒಬ್ರು ಮಾಡುವಂತ ಕೆಲಸದಿಂದ ಒಳ್ಳೆ ಒಳ್ಳೆ ಅಧಿಕಾರಿಗಳನ್ನ ನೀವು ಪ್ರಶ್ನೆ ಮಾಡುವಂತ ರೀತಿಯಲ್ಲಿ ಮಾಡುವಂತ ಆಗ್ಬಾರ್ದು. ದಯವಿಟ್ಟು ಅದನ್ನ ಆ, ಸರಿಯಾದ ಕ್ರಮ ತೆಗೆದುಕೊಳ್ಬೇಕು. ಮತ್ತು ಕಾರ್ಮಿಕ ಜಿಲ್ಲಾ ಅಧಿಕಾರಿಯಾದ ಉಮಾಶ್ರೀ ಕೋಳಿ ಇವರು ಕೂಲಂಕುಷವಾಗಿ ಪರಿಶೀಲಿಸಿ ಇಲಾಖೆಯಿಂದ ಕ್ರಮ ಕೈಗೊಳ್ಳಬೇಕಂತೇಳಿ ಎಂ ಆರ್ ಎಚ್ ಎಸ್ ನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಒತ್ತಾಯಿಸಿರ್ತಾರೆ. ಈ ಘಟನೆ ಈ ಅಂದ್ರೆ ಈ ಒಂದು ಘಟನೆ ಬಗ್ಗೆ ರಾಜ್ಯ ಸರ್ಕಾರ ಬೇಜವಾಬ್ದಾರಿ ತೋರಿದರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರ ಚಳವಳಿ ಮಾಡುವುದಾಗಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಅಂದ್ರೆ ಎಂ ಆರ್ ಎಚ್ ಎಸ್ ಒತ್ತಾಯಿಸ್ತಾ ಇದೆ. ಬನ್ನಿ, ಅದರ ಮನವಿ ಪತ್ರ ಕೊಟ್ಟಿರೋದ್ರ ಬಗ್ಗೆ ಮತ್ತು ಒಂದು ಮನವಿ ಪತ್ರ ಕೂಡ ಕೊಟ್ಟಿರುವಂತಹ ಎಂ ಆರ್ ಎಚ್ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳ ಒಂದು ವಿಡಿಯೋ ಕ್ಲಿಪ್ ಇದೆ, ನೋಡ್ಕೊಂಡ್ ಬರೋಣ. ನಮಸ್ಕಾರ.
ರಕ್ತವನ್ನು ಚೆಲ್ಲುತ್ತೇವೆ, ಏನೇ ಬರಲಿ, ಏನೇ ಬರಲಿ. ಕಾರ್ಮಿಕರಿಗೆ ಅವಮಾನ ಮಾಡಿದ ಕಿಡಿಗೇಡಿಗಳನ್ನು ಗಡಿಪಾರು ಮಾಡಲೇಬೇಕು. ಕಾರ್ಮಿಕರಿಗೆ ಅವಮಾನ ಮಾಡಿದ ಕಿಡಿಗೇಡಿಗಳನ್ನು ಗಡಿಪಾರು ಮಾಡಲೇಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ಏನೇ ಬರಲಿ.